ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಡೋರಾದ ಮೈ ಸ್ನಾನ ಆಯಿತು. ತಲೆ ಸ್ನಾನ ಏನು ಮಾಡಿಸಿಲ್ಲ, ನಿನ್ನೆ ಮಾಡಿಸಿದ್ದೆ ಅಲ್ವಾ, ಹಾಗಾಗಿ ಸ್ವಲ್ಪ ಇವತ್ತು ಮೈ ಸ್ನಾನ ಮಾಡಿಸಿ ಹೊರಗಡೆ ಕರ್ಕೊಂಬಂದಿದ್ದೀನಿ. ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಫುಲ್ಲು ಬೇಜಾರು, ರಂಗ ಇಲ್ಲ, ಅಮ್ಮ ಇಲ್ಲ, ಎಲ್ಲ ಊರಿಗೆ ಹೋಗಿದ್ದಾರೆ, ಬರ್ತೀನಿ ಅಂತ. ನಮ್ಮ ಡೋರನ್ನ ಒಬ್ಬಳನ್ನೇ ಇಟ್ಕೊಂಡು ಕಷ್ಟ, ಒಬ್ಬಳೇ ಇಟ್ಕೊಳ್ಳೋದು ಅಂದರೆ ಕಷ್ಟ ಆಗುತ್ತಲ್ವ, ಒಬ್ಬಳೇ ಇಟ್ಕೊಂಡು ಕೆಲಸ ಮಾಡೋದು. ಆ ಯಶಿಕಾ ಅಂತೂ ಮತ್ತು ಬೋನ್ಗೂ ಸಹಿತ ರಜೆ ಕೊಟ್ಬಿಟ್ಟಿದ್ದಾರೆ. ಹ್ಞೂ ಹಾಯ್ ಹಾಯ್ ಮಾಡು. ಹ್ಞೂ ಹ್ಞೂ ಸರಿ. ಬೋನ್ಗೂ ರಜೆ ಕೊಟ್ಟಿದ್ದಾರಲ್ವ ಫ್ರೆಂಡ್ಸ್, ಎಲ್ಲರೂ ಸಹಿತ ಮೇಂಟೈನ್ ಮಾಡೋ ಹೊತ್ತಿಗೆ ಸಾಕಾಗೋಯ್ತು ನನಗಂತೂ. ಅದ್ರ ಬೇರೆ ಡೋರಾ ಇತ್ತೀಚೆಗೆ ಸ್ವಲ್ಪ ತರಲೆ ಕಳ್ತಿದ್ದಾಳೆ. ಆಟ ಆಡೋದಕ್ಕೆ ಇದು ಕೆಳಗಡೆ ಪ್ಲಾಸ್ಟಿಕ್ನಲ್ಲಿ ಬಂದಿದ್ವಲ್ವ, ಏನೋ ಬಾಚಣಿಗೆನೋ ಏನೋ ತರಿಸಿದ್ದೆ, ಅದ್ರ ಜೊತೆಗೆ ಸಾಗರ್ ತೊಗೊಂಬಂದಿದ್ದೇನೆ, ಇದು ಪಾಪಕ್ಕೆ ಚೆನ್ನಾಗಿರುತ್ತೇನೆ ಅಂತ. ಚಿಕ್ಕ ವಯಸ್ಸಲ್ಲಿ ಈ ಥರದ್ದು ಫೇಮಸ್ ಅಲ್ವಾ ಫ್ರೆಂಡ್ಸ್, ನಮಗೆ ಜಾಸ್ತಿ ಇದನ್ನೇ ಕೊಡಿಸ್ತಾ ಇದ್ವು. ಹಿಂಗಂದರೆ ಸೌಂಡ್ ಬರುತ್ತೆ ಅಲ್ವಾ, ಜಾಸ್ತಿ ಸೌಂಡ್ ಬರುತ್ತೆ ಈಗಲೂ ನೋಡಿ. ಅದು ಆಲ್ರೆಡಿ ಪಚಡಿ ಮಾಡಿ ಹಾಕಿದ್ದಾಳೆ ಯಶಿಕಾ, ಹೊಡ್ದು ಹೊಡ್ದು ತಗೋ ಡೋರಾ. ಅವಳಿಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಲೋಟ, ತಟ್ಟೆ ಮತ್ತು ಚೊಂಬು ಆ ಥರದ್ದು ಕೊಟ್ಟರೆ ನಮ್ಮ ಡೋರಾಗೆ ಇಷ್ಟ. ಆಟ ಸಾಮಾನು ಎಷ್ಟೊಂದಿದೆ. ಆನ್ಲೈನಲ್ಲಿ ತರಿಸಿದ್ದು ವೇಸ್ಟ್ ಆಯಿತು, ಯಶಿಕಾ ಸ್ವಲ್ಪ ಹಾಳು ಮಾಡಿದ್ಲು. ಇನ್ನೊಂದು ಡಿಮಾರ್ಟಿಂದ ತರಿಸಿದ್ವಿ, ಐದಕ್ಕೆ ನೂರ ನಲ್ವತ್ತೊಂಬತ್ತು ರೂಪಾಯಿನೋ, ಅದು ಹಾಳಾಯಿತು. ಯಶಿಕಾ ಏಯ್ ಯಶಿಕಾ ಒಳಗಿದ್ದಾಳೆ ಫ್ರೆಂಡ್ಸ್, ಎಲ್ಲಿ ಹೊಡ್ಕೊಂಡ್ಬಿಡ್ತಾಳೋ ಅಂತ ಭಯ. ಅವಳು ಸ್ಪೀಡಾಗಿ ಬರ್ತಾ ಇರ್ತಾಳೆ, ಬಿದ್ದುಬಿಡ್ತಾಳೆ ಅನ್ನೋ ಭಯ. ಹಾಗಾಗಿ ಸ್ವಲ್ಪ ಯಶಿಕನ ಮೇಲೆ ಎಲ್ಲ ಇಡಬೇಕು ಇಲ್ಲಿ ನೋಡಿ. ಹಾಗಾಗಿ ಯಶಿಕನ ಮೇಲೆ ಸ್ವಲ್ಪ ಕಣ್ಣಿಡಬೇಕಾಗುತ್ತೆ ನೋಡಿ. ಹಿಂಗೆ ಪೌಡರ್ ಎತ್ತಿಕ್ಕೋಗಪ್ಪ, ಏನಮ್ಮ ಈ ಥರ ಬುದ್ಧಿ? ಹಾಂ ಹೋಗು ನೀಟಾಗಿ ಪೌಡ್ರೆಲ್ಲ ಒರೆಸ್ಕೊಂಬೋಗು, ಬಟ್ಟೆ ತಗೊಂಡು ಟವಲ್ ತಗೊಂಡು ಒರೆಸ್ಕೊ, ಜೋರಾಗಿ ಉಜ್ಬೇಡ, ನಿಧಾನಕ್ಕೆ ಉಜ್ಜು ಮುಖ. ಹಿಂಗೆ ಬರೀ ತರಲೆ ಕೆಲಸ ಮಾಡ್ತಿರ್ತಾರೆ ಫ್ರೆಂಡ್ಸ್. ಇವಾಗ ಜಸ್ಟು ಸ್ವಲ್ಪ ಹೊರಗಡೆ ಬಂದರೆ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತಲ್ಲ ಅಂತ ಬಂದರೆ ಇದು ಬೇರೆ ಯಶಿಕಾ ತೊಂದರೆ ಕೊಡ್ತಾ ಇರ್ತಾಳೆ. ನಮ್ಮ ಮನೆ ಮುಂದೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಸ್ವಲ್ಪ ಸೌಂಡ್ ಆಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ನೀನೇನಾದ್ರು ಮಾತಾಡ್ತಿದೀಯಾ? ಏಯ್ ಡೋರಾ, ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್. ಏನೋ ಆಟ ಆಡೋ ಮಾಡೋದಿದ್ದಲ್ಲ ಫ್ರೆಂಡ್ಸ್, ಇದು ಕಂಡ್ರೆ ಆಗ್ತಿಲ್ಲ, ಕೊಟ್ಟರೆ ಸಾಕು ಎತ್ತಿ ಬಿಸಾಕೋಳು. ಸಿಟ್ಟು ಎಷ್ಟಿದೆ ಗೊತ್ತಾ, ಅವಳಿಗೆ ಏನಾದ್ರು ಇಷ್ಟ ಆಗಿಲ್ದಿದ್ದು ಕೊಟ್ಬಿಟ್ರಂತೂ ಎತ್ತಿ ಬಿಸಾಕ್ಬಿಡ್ತಾಳೆ. ಡೋರಾ ಸ್ವಲ್ಪ ಸೌಂಡು ಫ್ರೆಂಡ್ಸ್, ವಾಯ್ಸ್ ಓವರ್ ಕೊಡ್ತೀನಿ, ಹಾಂ ಸೌಂಡು ಹಾಗೆ ಮಾತಾಡೋದಕ್ಕಾಗೋದಿಲ್ಲ, ವಾಯ್ಸ್ ಓವರ್ ಕೊಡ್ತಾ ಹೋಗ್ತೀನಿ ನೋಡಿ. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೋರಾ ಏನು ಇಲ್ಲಿ ಇಲ್ಲ.
ಓಕೆ ಫ್ರೆಂಡ್ಸ್, ಡೋರಾ ಹಿಂದೆ ಹಿಂದೆ ಹೋಗೋದನ್ನು ತೋರಿಸ್ತೀನಿ. ಕೆಲವಷ್ಟು ಮಕ್ಕಳು ಮುಂದೆ ಹೋಗ್ತಾರೆ, ನಮ್ಮ ಯಶಿಕಾ ಮುಂದೆ ಹೋಗ್ತಿರೋಳು, ಇವಳು ಒಂಥರ ಡಿಫ್ರೆಂಟಾಗಿ ಹಿಂದೆ ಹೋಗ್ತಾಳೆ. ಆಮೇಲೆ ವಿಡಿಯೋದಲ್ಲಿ ತೋರಿಸ್ತೀನಿ, ಶೂಟ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ವಿಡಿಯೋ ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಅವಳು ಯಾವ ರೀತಿ ದಬಾಕೋತಾಳೆ ಹಾಗೆ ಹೀಗೆ ಅದೆಲ್ಲ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ನಾನಿವತ್ತು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಆಮೇಲೆ ನೋಡಿ ಓಕೆನಾ. ಬನ್ನಿ, ಇವಾಗ ಸ್ವಲ್ಪ ಓವರ್ ಹೀಟ್ ಆಗಿತ್ತು ಅಂತ ನಾನು ಕಲ್ ಸಕ್ಕರೆನ ನೆನೆಹಾಕಿದ್ದೆ. ಕಲ್ ಸಕ್ಕರೆ ಹೀಟಾಗಿದ್ದವರು ಡೈಲಿ ಖಾಲಿ ಹೊಟ್ಟೆಲಿ ಕುಡಿತಾ ಬಂದರೆ ತುಂಬಾ ತುಂಬ ಅಂದರೆ ತುಂಬ ಹೆಣ್ಮಕ್ಳಿಗೆ ಒಳ್ಳೆಯದು. ಆದರೆ ಈ ಒಂದು ಕಲ್ ಸಕ್ಕರೆ ವೈಟ್ ಕಲ್ ಸಕ್ಕರೆ ಹಾಕ್ಬಾರ್ದು, ರೆಡ್ ಕಲರ್ ಆರೆಂಜ್ ಕಲರ್ ಬರುತ್ತೆ ನೋಡಿ, ಆ ರೀತಿಯಾಗಿರೋದು ಕಲ್ ಸಕ್ಕರೆ ಹಾಕಿದರೆ ತುಂಬ ಹೆಲ್ದಿಯಾಗಿರುತ್ತೆ. ಇದು ಪ್ರಾಡಕ್ಟ್ ಚೆನ್ನಾಗಿಲ್ಲ ಫ್ರೆಂಡ್ಸ್. ಆ ಕಲ್ ಸಕ್ಕರೆ ನೋಡಿ ಎಷ್ಟು ಕಲರಿಂಗ್ ಆಗಿದೆ ಅಂತ. ಎಲ್ಲ ಥರ ಪ್ರಾಡಕ್ಟಿಗೂ ಸಹಿತ ಕೆಮಿಕಲ್ ಹಾಕ್ತಾರೆ ಫ್ರೆಂಡ್ಸ್. ಒಂದು ಸ್ವಲ್ಪನಾದರೂ ಕೆಮಿಕಲ್ ಹಾಕ್ತಾರೆ ನೋಡಿ, ಕಲರಿಂಗ್ ಬರಲಿ ಅಂತ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ. ಇದು ನಿಜವಾದ ಈ ಥರ ಬರೋ ಹಾಗಿಲ್ಲ, ಸ್ವಲ್ಪ ಲೈಟ್ ಕಲರ್ ಬರಬೇಕು. ನಾವು ಇದು ಕಲ್ ಸಕ್ಕರೆ ಹಾಕಿದ ತಕ್ಷಣ ಇಷ್ಟೊಂದು ಓವರ್ ಕಲರ್ ನೋಡಿ, ಸ್ಟೀಲ್ ಗ್ಲಾಸಲ್ಲೇ ಎಷ್ಟು ಎದ್ದು ಕಾಣ್ತಿದೆ ಅಂತ. ಇನ್ನು ಗ್ಲಾಸು ಗ್ಲಾಸಿಂದ್ರಲ್ಲಿ ಹಾಕಿದರೆ ಇನ್ನೆಷ್ಟು ಕಲರಿಂಗ್ ಕಾಣೋದು ಏನೋ. ನಾನು ಕುಡಿಲಿಲ್ಲ, ಬಿಟ್ಬಿಟ್ಟೆ. ನಾನು ಕಲ್ಸಕ್ಕರೆ ಕುಡಿಬೇಕು ಫ್ರೆಂಡ್ಸ್, ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರು ಸಹಿತ ತುಂಬ ತಂಪಾಗುತ್ತೆ ಹೊಟ್ಟೆ. ಯಾರಿಗೆಲ್ಲ ಓವರ್ ಹೀಟ್ ಆಗಿರುತ್ತೆ ನೋಡಿ ಅಂಥವ್ರು ಕಲ್ಸಕ್ಕರೆನ ಕುಡಿಬೇಕಾಗುತ್ತೆ. ಮೆಂತ್ಯ ಕಾಳು ಕುಡಿತಾ ಇದ್ದೆ, ಇನ್ಮೇಲೆ ಕಲ್ಸಕ್ಕರೆ ಕುಡಿಯೋಣ ಚೆನ್ನಾಗಿರುತ್ತಲ್ಲ ಅಂತ ಕುಡಿದ್ರೆ ಅದೇನೋ ಕಲರಿಂಗ್ ಆಗಿದೆ, ಅದಕ್ಕೆ ಬೇಡ ಅಂತ ನಾನು ಕುಡಿಯೋದಕ್ಕೆ ಹೋಗಲಿಲ್ಲ. ಏನಾದ್ರು ಪ್ರಾಡಕ್ಟ್ ತರ್ತಾರೆ ನೋಡಿ ಮಾಡಿ ತೊಗೊಂಬನ್ನಿ. ನಾವೆಷ್ಟೇ ಹೈ ಕ್ವಾಲಿಟಿಯಾಗಿ ತಂದರೂ ಸಹಿತ ಅದ್ರಲ್ಲಿ ಸ್ವಲ್ಪನಾದರೂ ಕೆಮಿಕಲ್ ಹಾಕಿರ್ತಾರೆ, ಅದೊಂದೇ ಬೇಜಾರಲ್ವ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಸ್ವಲ್ಪ ಹಲಸಂಡೆ ಕಾಳು ಹುಳಿ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಅತ್ತೆ ಕೊಟ್ಟು ಕಳಿಸಿದ್ರು, ಜಾಸ್ತಿ ದಿನನೇ ಆಯಿತು, ಸ್ವಲ್ಪ ಹಾಕಿದ್ವಿ, ಸ್ವಲ್ಪ ಜಾಸ್ತಿ ಕೊಟ್ಟು ಕಳಿಸಿರಲ್ವ. ನಮ್ಮ ವಾಯು ಅಂತ ನಮ್ಮಮ್ಮಗೆ ಅಡುಗೆ ಮಾಡೋ ಹಾಗಿಲ್ಲ. ಇವತ್ತು ಅಮ್ಮ ಇಲ್ಲ, ಎಲ್ಲರೂ ತಿಂತೀವಿ ಅಂತ ನಾನಿಲ್ಲಿ ಹಲಸಂಡೆ ಕಾಳು ಸಾಂಬಾರನ್ನು ಮಾಡೋಣ ಅಂತ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದನ್ನು ಸಹಿತ ಒಣಹಾಕಿದ್ದೀನಿ. ಅದರಲ್ಲಿ ಏನಾದ್ರು ಚಿಕ್ಕ ಚಿಕ್ಕ ಹುಳ ಇದ್ದರೆ ಹೋಗಲಿ, ಸ್ವಲ್ಪ ಎಣ್ಣೆ ಸವರಿರ್ಬೇಕಂತೆ, ಹಂಗಾದ್ರೆ ಹುಳಗಳೆಲ್ಲ ಹತ್ತೋದಿಲ್ಲ ಅಂತ ಹೇಳ್ತಾರೆ. ಅವರೆಕಾಳು ಹುಳ್ಳಿಕಾಳು ಆ ಥರದಕ್ಕೆ ಹುಳ ಹತ್ತಬಾರ್ದು ಅಂತ ಅಂದರೆ ಏನು ಮಾಡಬೇಕು, ಆದಷ್ಟು ನನಗೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ರೆ ಖಂಡಿತವಾಗಿ ನಾನು ಹೇಳ್ತೀನಿ ಅಲ್ವಾ. ಇದ್ರ ಬಗ್ಗೆ ಗೊತ್ತಿಲ್ಲ, ನನಗೂ ಸಹಿತ ಹೆಲ್ಪ್ ಮಾಡಿ. ಗೊತ್ತಿಲ್ಲದಿದ್ದೆಲ್ಲ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ ಫ್ರೆಂಡ್ಸ್. ಎಲ್ಲ ಯೂಟ್ಯೂಬರ್ಸ್ಗೂ ಸಹಿತ ಎಲ್ಲ ಗೊತ್ತು ಅಂತ ಹೇಳೋದಕ್ಕಾಗೋದಿಲ್ಲ. ಒಂದು ಮನುಷ್ಯಂಗೆ ಇಡೀ ಫುಲ್ಲು ಏನೇನು ಜಗತ್ತಲ್ಲಿ ಏನೇನು ಇರುತ್ತೆ ಅದೆಲ್ಲ ಕಲ್ತಿರ್ತೀವಿ ಅಂತ ಆ ಥರ ಏನೂ ಇಲ್ಲ ಫ್ರೆಂಡ್ಸ್. ಸ್ವಲ್ಪನಾದರೂ ನಾವು ಒಂದೊಂದು ವಿಷಯ ಗೊತ್ತಿಲ್ದೇ ಇರ್ಬೋದು, ಅದರಲ್ಲಿ ನಿಮ್ಮ ಮೂಲಕ ತಿಳ್ಕೊಂಡ್ರೆ ಏನೂ ಆಗೋದಿಲ್ಲ. ನನಗೆ ಇನ್ನೂ ತುಂಬ ಖುಷಿಯಾಗುತ್ತೆ. ಕೇಳೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವ ಫ್ರೆಂಡ್ಸ್. ಆ ಗೊತ್ತಿಲ್ಲ ಅಂತಂದರೆ ಕೇಳಿ ತಿಳ್ಕೋಬೇಕಾಗುತ್ತೆ. ಹುರುಳಿಕಾಳು ಮತ್ತು ಹೆಸ್ರು ಕಾಳು ಹುಳ ಬರಬಾರ್ದು ಅಂತಂದರೆ ಏನು ಮಾಡಬೇಕು, ದಯವಿಟ್ಟು ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಮಸಾಲೆಗೆಲ್ಲ ರುಬ್ಬಿಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಏನೇ ಕೆಲಸ ಬೇಕಾದ್ರೂ ಮಾಡ್ತೀನಿ, ಎಂಥ ದೊಡ್ಡ ಕೆಲಸ ಬೇಕಾದ್ರೂ ಮಾಡ್ತೀನಿ. ಈ ಈರುಳ್ಳಿ ಹೆಚ್ಚೋದು ಅಂದರೆ ಆಗೋದಿಲ್ಲ, ನಿಮಗೂ ಹಾಗೇನಾ? ಅದೊಂದು ಕಮೆಂಟ್ ಮೂಲಕ ತಿಳಿಸಿ.
ಅದಕ್ಕೆ ಟೊಮೆಟೊ ಹಣ್ಣು, ಕೊತ್ತಂಬರಿ ಅದೆಲ್ಲ ನೀಟಾಗಿ ಎತ್ತಿಚ್ಕೊ ಹೆಚ್ಚಿಟ್ಕೊಂಡು ನಾನು ಆಮೇಲೆ ನಾನು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕಣ್ಣೂರಿನಂತೂ ತಡೆಯೋದಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಫಸ್ಟು ಸಿಪ್ಪೆನೇ ಬಿಸಾಕಿ ಬಂದುಬಿಡ್ತೀನಿ. ಎಷ್ಟು ಅರ್ಜೆಂಟಲ್ಲಿ ಇದು ಮಾಡ್ತಾ ಇದ್ದೀನಿ ನೋಡಿ. ಸಖತ್ ಅದೇನೋ ಈರುಳ್ಳಿ ಕಣ್ಣೂರಿ ತಡೆಯೋದಕ್ಕಾಗೋದಿಲ್ಲ. ಅದಕ್ಕೆ ರಂಗವ್ರು ಬಂದರೆ ನಾನು ಅವ್ರ ಜೊತೆನೇ ತರಕಾರಿ ಕಟ್ ಮಾಡಿಸ್ಕೊಳ್ಳೋದು. ಅವ್ರು ಇಲ್ಲ ಇಲ್ಲ ಅಂತಂದರೆ ನಮ್ಮಮ್ಮ ಇದ್ದರೆ ನಮ್ಮಮ್ಮನ ಕೈಲಿ, ರಂಗರಿದ್ದರೆ ರಂಗರ ಕೈಲಿ. ಕಾಳುಗಳೆಲ್ಲ ನೆನೆಸಿಟ್ಟಿದ್ದೆ, ಚೆನ್ನಾಗಿದೆ ನೋಡಿ ಕಾಳುಗಳೆಲ್ಲ, ಅಲಸಂಡೆ ಕಾಳು. ಇದರಲ್ಲೂ ವಡೆನೂ ಮಾಡ್ತಾರಂತೆ ಫ್ರೆಂಡ್ಸ್. ಆ ವಡೆ ನೋಡೋಣ, ಆದರೆ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ನಿಮಗೂ ಸಹಿತ ಒಂದು ಸರಿ ನಾನು ರೆಸಿಪೀಸ್ನ ತೋರಿಸ್ತೀನಿ. ಜಾಸ್ತಿ ಸರಿ ಸಹಿತ ಸಹಿತ ಅಂತ ಹೇಳ್ಬೇಡಿ ಅಂತ ಹೇಳ್ತಾ ಇದ್ರಿ, ಆದಷ್ಟು ನಾನು ಕಂಟ್ರೋಲ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆ ಜಾಸ್ತಿ ಸರಿ ಅದನ್ನೇ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹೌದು, ನನಗೂ ಹಂಗೆ ಅನ್ನಿಸ್ತು, ಜಾಸ್ತಿ ಸರಿ ಅದು ಆ ಒಂದು ಪದ ಬಳಕೆ ಜಾಸ್ತಿ ಮಾಡ್ತಾ ಇದ್ದೀನಿ ಅಂತ. ಬನ್ನಿ ಇವಾಗ ಹುಳಿ ಸಾಂಬಾರಿಗೆ ನೀವು ತರಕಾರಿ, ಬದನೆಕಾಯಿ, ಆಲೂಗೆಡ್ಡೆ ಫೇವ್ರೇಟು, ತುಂಬ ಚೆನ್ನಾಗಿರುತ್ತೆ. ಹುಳಿ ಸಾಂಬಾರಿಗೆ ಮೇಯ್ನ್ ಅದನ್ನೇ ಹಾಕಬೇಕಾಗುತ್ತೆ. ದೊಡ್ಡ ದೊಡ್ಡದಾಗೆ ಟೊಮೊಟೊ ಹಣ್ಣನ್ನು ಕಟ್ ಮಾಡ್ಕೊಂಡು ಇವು ಮೂರು ತರಕಾರಿ ಹಾಕಿ ಫ್ರೈ ಮಾಡಿ ಹಾಕಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ವಾವ್, ತುಂಬ ಅಲ್ಟಿಮೇಟಾಗಿರುತ್ತೆ. ನಾನು ಚಿಕನ್ ಮಸಾಲೆಗೆ ಏನು ರುಬ್ಬಿಟ್ಕೊಳ್ತೀನಿ ನೋಡಿ, ಚಿಕನ್ ಸಾಂಬಾರು ಮಾಡೋದಕ್ಕೆ ಮಸಾಲೆ, ಆ ಒಂದು ಮಸಾಲೆನ ಇದೇ ರೀತಿಯಾಗಿ ರುಬ್ಬಿಟ್ಕೊಂಡು ಈ ಹುಳಿ ಸಾಂಬಾರಿಗೆ ಬಳಸ್ಕೊಳ್ತಾ ಇದ್ದೀನಿ. ಕಾಳುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಬ್ಬೊಬ್ಬರು ಮಸಾಲೆ ಎಲ್ಲ ಹಾಕಿ ನೀರೆಲ್ಲ ಹಾಕಿದ ನಂತರ ಕಾಳು ಹಾಕ್ತಾರೆ, ಹಾಗಾದರೆ ಟೇಸ್ಟು ಜಾಸ್ತಿ ಬರೋದಿಲ್ಲ ಫ್ರೆಂಡ್ಸ್. ನಾವು ಆಯಿಲಲ್ಲೇ ತರಕಾರಿ ಮತ್ತು ಕಾಳುಗಳು ಏನು ನೆನೆಸಿರ್ತೀವಿ ನೋಡಿ, ಅದನ್ನು ಫ್ರೈ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಾಂಬಾರು ಒಂಥರ ಡಿಫ್ರೆಂಟಾಗಿರುತ್ತೆ. ಮಸಾಲೆನೂ ಅಷ್ಟೇ ಸ್ವಲ್ಪ ಆಯಿಲಲ್ಲಿ ಒಂದು ಒಂದು ಅರ್ಧ ನಿಮಿಷ ಸಾಕು, ಒಂದು ತರ್ಟಿ ಸೆಕೆಂಡ್ ಫ್ರೈ ಮಾಡಿದರೆ ಸಾಕು. ಜಾಸ್ತಿ ಫ್ರೈ ಮಾಡಿಬಿಟ್ರೆ ತಳ ಸೀದೋಗ್ಬಿಡುತ್ತೆ. ಒಂದು ತರ್ಟಿ ಸೆಕೆಂಡ್ ಆ ಸೈಡಲ್ಲೆಲ್ಲ ಆಯಿಲ್ ಬಿಡೋ ಥರ ನಾವು ಫ್ರೈ ಮಾಡಿಕೊಂಡ್ರೆ ಆಮೇಲೆ ನೀರನ್ನು ಹಾಕ್ಕೊಂಡು ಉಪ್ಪು ಖಾರ ಏನು ಬೇಕೋ ಅದೆಲ್ಲ ಹಾಕೋಬೋದು. ಸಾಂಬಾರನ್ನ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಆ ಮಗಳು ನಾ ಮಲ್ಕೊಂಡಿದ್ದಾಳೆ, ಡೋರಾ ಸಣ್ಣ ಪಾಪು ಮಲ್ಕೊಂಡಿದ್ದಾಳೆ. ಯಶಿಕ ಕೆಳಗಡೆ ಕಳಿಸಿದ್ದೀನಿ. ಹತ್ತತ್ರ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಬೇಗ ಕೆಲಸ ಮಾಡ್ಕೊಂಬಿಟ್ರೆ ನೈಟ್ ಸ್ವಲ್ಪ ರೆಸ್ಟ್ ಮಾಡ್ಬೋದು, ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ಬೇಗ ಎಲ್ಲ ಕೆಲಸನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಯಶಿಕಾಗೆ ಈವ್ನಿಂಗ್ ಆದರೆ ಸ್ವಲ್ಪ ಕೆಳಗಡೆ ಅವಳನ್ನ ವಾಕಿಂಗಿಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಯಶಿಕಾ ಮತ್ತು ನಮ್ಮ ಡೋರಾ ಎಲ್ಲ ಎದ್ದಿದ್ದಾಯಿತು. ಡೋರಾದು ಊಟ ಆಯಿತು. ಡೋರಾಗೆ ನೈಟು ಮಾಮೂಲಿ ಕಂಪಲ್ಸರಿಯಾಗಿ ನಾನು ರಾಗಿ ಸಾರಿ ತಿನ್ನಿಸ್ತೀನಿ. ನೈಟೊತ್ತು ಮುದ್ದೆ ಇರಲೇಬೇಕು ಫ್ರೆಂಡ್ಸ್. ನೋಡಿ, ಮುದ್ದೆ ಮತ್ತು ಸಾಂಬಾರು ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಕಾಳು ಸಾಂಬಾರು, ಹುಳಿ ಸಾಂಬಾರು ಅಲ್ಟಿಮೇಟ್ ಆಗಿತ್ತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಒಂಥರ ಚಿಕನ್ ಸಾಂಬಾರು ಥರ ಟೇಸ್ಟಿಯಾಗಿತ್ತು. ಊಟ ಎಲ್ಲ ಮಾಡಿದ್ದಾಯಿತು. ಈ ಮಕ್ಕಳನ್ನ ಇಬ್ಬರು ಮಲಗಿಸೋದಕ್ಕೆ ಸಾಕಾಗೋಗುತ್ತೆ. ನಮ್ಮ ಡೋರಾ ಏನೋ ಸ್ವಲ್ಪ ಫೀಡಿಂಗ್ ಮಾಡಿಸಿದ ತಕ್ಷಣ ಮಲ್ಕೋತಾಳೆ, ಇವಳು ಹಂಗಲ್ಲ ಫ್ರೆಂಡ್ಸ್. ನಮ್ಮ ಯಶಿಕಾ ತುಂಬ ತರಲೆ ನೋಡಿ, ಹೆಂಗೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ ಅಂತ ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ. ಇವಳು ನಮ್ಮ ಡೋರಾ ಏನು ಕಡಿಮೆ ಅಲ್ಲ, ಅವಳು ಪಾಪ ನಾ.
ಯಶಿಕಾ ಪಕ್ಕ ಮಲಗಿಸಿರ್ತೀನಲ್ವ, ಅವಳು ಜುಟ್ಟು ಹಿಡ್ಕೊಂಡು ಎಳೆಯೋದು, ಮುಖ ಎಲ್ಲ ಕೀಳೋದು, ಕೆನ್ನೆಗೆ ಪಟ ಪಟ ಅಂತ ಹೊಡಿತಾ ಇರೋದು, ಅದು ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ಆಮೇಲೆ ನಾನು ಬೇಡ ಬಾರಮ್ಮ ಅಂತೀನಿ, ಎಳ್ಕೊಳಕ್ಕೆ ಹೋದ್ರೂ ಬಿಡೋದೇ ಇಲ್ಲ, ಅವಳು ಜುಟ್ಟು ಇಟ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡ್ಬಿಡ್ತಾಳೆ. ಮತ್ತು ಇನ್ನು ಹೇಳೋದಾದರೆ ನಮ್ಮ ಡೋರಾದು ಆ್ಯಕ್ಟಿವಿಟಿ ಯಾವ ರೀತಿಯಾಗಿ ಡೋರಾ ಆ್ಯಕ್ಟಿವಿಟೀಸ್ ಎಲ್ಲ ಇದೆ ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಆ ಡೋರಾ ಅವಳಾಗವಳೆ ಕುತ್ಕೋತಾಳ, ಮುಂದೆ ದೇಗ್ತಾಳ ಅಂತ ಎಲ್ಲ ಕೇಳ್ತಾ ಇದ್ದೆ ಕೆಲವಷ್ಟು ಕ್ವಶನ್ಸು. ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತೀನಿ. ಅವಳು ಬಂದು ಇವಾಗ ಟೆನ್ ಮಂತ್ ಬೇಬಿ, ಮತ್ತು ಮಂತೆಲ್ಲ ಕೇಳೋದಕ್ಕೆ ಹೋಗ್ಬಿಡಿ. ಟೆನ್ ಮಂತ್ ಬೇಬಿ ದಬಾಕೋತಾಳೆ, ದಬಾಕೊಂಡು ಮುಂದೆ ಹೋಗೋದಿಲ್ಲ ಫ್ರೆಂಡ್ಸ್. ಆ ಮುಕ್ಕಾಲು ಪರ್ಸೆಂಟಷ್ಟು ಎದ್ದೊಳ್ತಾಳೆ. ಆ ಎರಡು ಕೈ ಹಿಡ್ಕೊಂಡು, ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ಮುಕ್ಕಾಲು ಪರ್ಸೆಂಟಷ್ಟು ಎದ್ದೊಳ್ತಾಳೆ, ಮುಂದೆ ದೇಕೋದಿಲ್ಲ. ಇವಾಗ ವಿಡಿಯೋ ಹಾಕ್ತೀನಿ ನೋಡಿ, ಹಿಂದೆಯಿಂದ ದೇಕ್ತಾಳೆ, ಕಾಲು ಎರಡು ಕೊಟ್ಕೊಂಡು ಹಿಂದೆಯಿಂದ ಹೋಗೋದು ಆ ಟ್ರೈ ಮಾಡ್ತಾಳೆ. ಇಲ್ಲಿ ಮಂಚದ ಮೇಲೆ ಸ್ವಲ್ಪ ಪ್ಲೇಸ್ ಅಷ್ಟೊಂದಿಲ್ಲ, ಅವಳಿಗೆ ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇಲ್ಲ. ನಾನು ಕೆಳಗಡೆನೇ ಹಾಕೋದು. ಇವಾಗ ಮಲಗೋ ಟೈಮ್ ಅಲ್ವಾ, ಆ ಟೈಮಲ್ಲಿ ನಾನು ವಿಡಿಯೋ ತೆಕ್ಕೊಂಡಿರೋದು ನೋಡಿ. ಈ ಥರದ್ದು ಎಷ್ಟು ಹಿಂಗೆ ಹಿಂದೆ ಹೋಗ್ಬಿಡ್ತಾಳೆ, ದೇಕೊಂಡು ದೇಕೊಂಡು ಹಿಂದೆ ಹೋಗೋದು ಅದೆಲ್ಲ ಮಾಡ್ತಾಳೆ, ಮುಂದೆ ಹೋಗೋದಿಲ್ಲ. ದಬಾಕೊಂಡು ಒಂದು ಮುಕ್ಕಾಲು ಪರ್ಸೆಂಟಷ್ಟು ಕೈಲಿ ಹಿಂಗೆ ಎತ್ಕೊಂಡು ಹೊಟ್ಟೆ ಕೆಳಗಡೆ ತಾಗ್ದಂಗೆ ಫುಲ್ಲು ಎದ್ದೊಳೋದಕ್ಕೆ ಟ್ರೈ ಮಾಡ್ತಾಳೆ. ಇವಾಗ ವಿಡಿಯೋ ಮಾಡ್ತೀನಿ ನೋಡಿ, ಸ್ವಲ್ಪ ಹಾಗೆ ನಿಮಗೆ ತೋರಿಸ್ತೀನಿ ಹಾಗೆ ವಿಡಿಯೋದಲ್ಲಿ, ಹಾಗೆ ನೋಡ್ತಾ ಇರಿ ಫ್ರೆಂಡ್ಸ್. ಅವಳು ನೋಡಿ ಈ ಥರ ಅವಳಗಳೇ ಒಂದು ಮುಕ್ಕಾಲು ಪರ್ಸೆಂಟು ನೋಡಿ, ಬರೀ ಮೊಳಕಾಲು ಮೊಣ್ಕಾಲು ಮಾತ್ರ ಇಟ್ಟಿರೋದಷ್ಟೇ. ಅದು ಬಿಟ್ಟರೆ ಬಾಡಿ ಫುಲ್ಲೇನು ನಾವು ನೆಲಕ್ಕೆ ತಾಗಿಸ್ದಂಗೆ ಅವಳು ಇದು ಮಾಡಿದ್ದಾಳೆ. ಆ ಥರ ಒಂದು ಆ್ಯಕ್ಟಿವಿಟೀಸ್ ಇದೆ ಇಲ್ಲಿವರೆಗೂ. ತುಂಬ ನಿಧಾನ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ತುಂಬ ಆ್ಯಕ್ಟಿವ್ ಆಗಿದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ, ಆ ಕಡೆ ಈ ಕಡೆ ನೋಡ್ತಾರೆ, ಚೆನ್ನಾಗಿ ಊಟ ತಿಂತಾ ಇದ್ದಾರೆ. ಯಾವುದೇ ರೀತಿಯಾಗಿ ಜ್ವರ, ಕೆಮ್ಮು, ನೆಗಡಿ ಯಾವುದೂ ಇಲ್ಲ, ತುಂಬ ಹೆಲ್ದಿಯಾಗಿದ್ದಾರೆ ಅಂತಂದರೆ ನೀವೇನಕ್ಕೂ ಸಹಿತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದೊಂದು ಮಕ್ಕಳು ಸ್ವಲ್ಪ ನಿಧಾನ, ಒಬ್ಬೊಬ್ರು ಹೇಳ್ತಾರೆ ನಿಧಾನ ದಿಂದ ಮಕ್ಕಳು ಎದ್ದೊಳಿದ್ರೆ, ನಿಧಾನದಿಂದ ಮಕ್ಕಳಿಗೆ ಹಲ್ಲು ಹುಟ್ಟಿದ್ರೆ ಚೆನ್ನಾಗಿ ತುಂಬ ಸ್ಟ್ರೆಂತಾಗಿರ್ತಾರಂತೆ, ಮುಂದೆ ಗಟ್ಟಿಯಾಗಿರ್ತಾರೆ ಅಂತ ಹೇಳ್ತಾರೆ. ಅದು ಹಿರಿಯವ್ರು ಹೇಳೋ ಮಾತು ಫ್ರೆಂಡ್ಸ್. ನಾನು ವಿಡಿಯೋದಲ್ಲೂ ಸಹಿತ ಕೇಳಿದ್ದೀನಿ, ನಿಧಾನ ಬೆಳವಣಿಗೆ ಬಂದರೆ ಮಕ್ಕಳು ತುಂಬ ಗಟ್ಟಿಮುಟ್ಟಿಯಾಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ತುಂಬ ಸ್ಟ್ರಾಂಗಾಗಿರ್ತಾರೆ ಅಂತ ಕೇಳ್ಪಟ್ಟೆ. ನಮ್ಮಮ್ಮನೂ ಹಾಗೆ ಹೇಳ್ತಾಯಿದ್ರು. ಅಮ್ಮ ಹೇಳ್ದಾಗ ನನಗೆ ಹೌದೇನಮ್ಮ ಅಂತ ಸುಮ್ಮನೆ ಆಗಿದ್ದೆ. ಆದರೆ ವಿಡಿಯೋದಲ್ಲಿ ಹೇಳಿದ ಮೇಲೆ ನನಗೆ ತುಂಬ ಕನ್ಫರ್ಮ್ ಆಯಿತು. ಈ ಥರ ಆ್ಯಕ್ಟಿವಿಟೀಸಲ್ಲಿ ನಮ್ಮ ಡೋರಾ ಇದ್ದಾಳೆ ಫ್ರೆಂಡ್ಸ್. ಇಷ್ಟೇ ಅವಳ ಆ್ಯಕ್ಟಿವಿಟೀಸು, ಇನ್ನೇನು ಇಲ್ಲ. ಆದರೆ ಚೆನ್ನಾಗಿ ಮಾತಾಡ್ತಾಳೆ ನೋಡಿ. ಅಕ್ಕ ತಂಗಿರು ಹೆಂಗೆ ಕಿತ್ತಾಡ್ತಿದ್ದಾರೆ ಅಂತ. ಪಾಪ ಯಶಿಕಾ ಏನೂ ಮಾಡೋದಿಲ್ಲ ನೋಡಿ ಫ್ರೆಂಡ್ಸ್. ಆ ಡೋರಾ ಹೆಂಗೆ ಇದು ಮಾಡ್ತಾಳೆ ಅಂದರೆ ಸಖತ್ತು ತರಲೆ. ಅವಳು ಜುಟ್ಟು ಹಿಡ್ಕೊಂಡು ಎಳೆಯೋದು ಅಂದರೆ ತುಂಬ ಇಷ್ಟ. ಅವಳು ಕೂದಲು ಕೀಳೋದು ಅಂದರೆ ಮುಖ ಎಲ್ಲ ಮೂಗೆಲ್ಲ ಕಿತ್ತಾಕ್ಬಿಡ್ತಾಳೆ ನೋಡಿ. ದಬಾಕೊಂಡು ಒಂದಿಷ್ಟೊತ್ತು ಅಮ್ಮ ಸುಸ್ತಾಗ್ಬಿಡ್ತು, ನನ್ನ ಕೈಲಾಗಲ್ಲ ಎಬ್ರಿಸ್ರಿ ಅಂತ ಒಂದೊಂದು ಟೈಮ್ ಆ್ಯಕ್ಟಿಂಗ್ ಮಾಡ್ತಾಳೆ, ಸಖತ್ತು ಆ್ಯಕ್ಟಿಂಗ್ ಮಾಡ್ತಾಳೆ ಡೋರಾ. ಇದು ಬಂದು ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ನೈಟು ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ, ಇಬ್ಬರು ಮಕ್ಕಳು ಮಲಗಿಸೋ ಹೊತ್ತಿಗೆ ನನಗೆ ಓವರ್ ಸುಸ್ತಾಗ್ಬಿಡ್ತು.
ಇತ್ತೀಚೆಗೆ ನಾವು ಫೀಡಿಂಗ್ ಮಾಡ್ತೀವಿ ಅಂತಂದರೆ ಚೆನ್ನಾಗಿ ಊಟ ತಿನ್ನಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಊಟ ತಿಂತೀವೋ ಮಕ್ಕಳು ತುಂಬ ಹೆಲ್ದಿಯಾಗಿರ್ತಾರೆ ಮತ್ತು ನಮಗೆ ಅವಾಗವಾಗ ಸುಸ್ತಾಗೋದಿಲ್ಲ, ತುಂಬ ಸ್ಟ್ರೆಂತಾಗಿರ್ತೀವಿ. ಬನ್ನಿ, ಇವಾಗ ಬೆಳಗ್ಗೆ ಬಂದು ನಾನು ಬೆಂಡೆಕಾಯಿ ಗೊಜ್ಜು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದೇ ಮಾಡಬೇಕು. ಅಮ್ಮ ಇಲ್ಲ ಅಂತಂದರೆ ನಾನೇ ಬೆಳಗ್ಗೆ ಒಂದು ಆರೂವರೆ ಹಂಗೆ ಎದ್ದೇಳಬೇಕು. ಅಮ್ಮ ಇದ್ದಾರೆ ಅಂತಂದರೆ ಒಂದು ಎಂಟು ಗಂಟೆ ಹಂಗೆ ಎದ್ದು ನಾನು ರೆಕಾರ್ಡೆಲ್ಲ ಮಾಡಿ ನಂದು ಡೈಲಿ ರೋಟೀನ್ ಇರುತ್ತೆ, ಅದೆಲ್ಲ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅಮ್ಮ ಟಿಫನೆಲ್ಲ ಮುಗಿಸ್ಕೊಳ್ತಾರೆ. ನಾನು ಮಧ್ಯಾಹ್ನದಿಂದ ನೈಟ್ವರೆಗೂ ಮಧ್ಯಾಹ್ನ ಅಡುಗೆ ಆಗಿರ್ಬೋದು, ಇಲ್ಲ ಅಂತಂದರೆ ನೈಟು ಒಂದೇ ಸರಿ ಅಡುಗೆ ಮಾಡಿ ಎಲ್ಲ ಮುದ್ದೆ ಎಲ್ಲ ಮಾಡಿ ರೈಸ್ ಎಲ್ಲ ಮಾಡ್ತೀನಿ. ಪಾತ್ರೆ ಎಲ್ಲ ಅಮ್ಮನೇ ವಾಶ್ ಮಾಡಿಕೊಡ್ತಾರೆ, ಒಂದೊಂದು ಟೈಮ್ ನಾನು ವಾಶ್ ಮಾಡ್ತೀನಿ. ಬೆಳಗ್ಗೆ ಟೈಮ್ ರೋಟೀನ್ ಅಮ್ಮ ಏನೇ ಅಡುಗೆ ಮಾಡಿದ್ರು ಅಮ್ಮ ಮಾಡ್ತಾರೆ, ಟಿಫನ್ ಎಲ್ಲ ಮಾಡೋದು. ಅದಕ್ಕೆ ನಾನು ಟಿಫನ್ ಜಾಸ್ತಿ ತೋರಿಸೋದಿಲ್ಲ, ಅಮ್ಮ ಮಾಡ್ತಾರಲ್ವ, ಹಾಗಾಗಿ ನೈಟೆಲ್ಲ ನಂದೇ ಫ್ರೆಂಡ್ಸ್. ಬನ್ನಿ, ಇವಾಗ ಸ್ವಲ್ಪ ನಾನು ಬೆಂಡೆಕಾಯಿ ಗೊಜ್ಜು ಚಪಾತಿ ಎಲ್ಲ ಮಾಡಬೇಕಾಗುತ್ತೆ. ಬೆಂಡೆಕಾಯಿ ಗೊಜ್ಜು ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಸ್ಕೂಲ್ ಲಂಚ್ ಬಾಕ್ಸಿಗೆ ಬೆಂಡೆಕಾಯನ್ನು ಕೊಟ್ಟು ಕಳಿಸಿ, ತುಂಬ ನಾಲೆಡ್ಜ್ ಆಯ್ತಾರೆ, ತುಂಬ ಚೆನ್ನಾಗಿ ಓದ್ತಾರಂತೆ, ಚೆನ್ನಾಗಿ ಬೇಗ ಬುದ್ಧಿ ಬರುತ್ತೆ ಅಂತ ಹೇಳ್ತಾರೆ ಬೆಂಡೆಕಾಯಿ ತಿನ್ನೋದ್ರಿಂದ. ನೀವು ಪ್ರೆಗ್ನೆನ್ಸಿಲಿದ್ದೀರಾ, ಮಕ್ಕಳಿಗೆ ಫೀಡಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಆದಷ್ಟು ಬೆಂಡೆಕಾಯಿ ತಿನ್ನಿ, ಬೆಂಡೆಕಾಯಿ ರೆಸಿಪಿ ಮಾಡ್ಕೊಂಡು ತಿನ್ನಿ. ಬೆಂಡೆಕಾಯಿ ಸಾಂಬಾರು, ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಪಲ್ಯ ಆ ಥರದ್ದೆಲ್ಲ ಮಾಡ್ಕೊಂಡು ತಿನ್ಬೋದು. ಇದು ರಂಗ ಊರಲ್ಲಿ ವಿಡಿಯೋ ತೆಕ್ಕೊಂಬಂದು ನನಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರು, ಹಾಗಾಗಿ ಈ ಒಂದು ವಿಡಿಯೋನ ಇದರಲ್ಲಿ ಹಾಕಿದ್ದೀನಿ. ಹೇಗೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್? ನಮ್ಮ ಈರುಳ್ಳಿ ಪೈರು ಈ ರೀತಿಯಾಗಿ ಬೆಳವಣಿಗೆ ಆಗಿದೆ. ನಿಮ್ಮ ಹತ್ರ ಒಂದು ಎಲ್ಪ್ ಕೇಳ್ತೀನಿ ಫ್ರೆಂಡ್ಸ್. ಈರುಳ್ಳಿ ಬೆಳೆದಿದ್ದೀವಿ, ಇವಾಗ ರೇಟ್ ಎಷ್ಟಿದೆ ಅಂತ ಹೇಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈರುಳ್ಳಿ ಬೆಳಿತೀವಿ ಅಲ್ವಾ, ಮನೆ ಹತ್ರಕ್ಕೆ ಬಂದು ಮಾರ್ಕೆಟಿಂಗು ಮಾಡ್ತಾರಲ್ವ, ಮನೆ ಹತ್ರಕ್ಕೆ ಬಂದು ತಗೊಂಡೋಗ್ತಾರೆ ಏನು ಅಂತ ನನಗೆ ದಯವಿಟ್ಟು ಆದಷ್ಟು ನಿಮಗೆ ಗೊತ್ತಿದ್ದರೆ, ಗೊತ್ತಿರೋರು ಇದ್ದರೆ ನಮಗೆ ಆದಷ್ಟು ಸ್ವಲ್ಪ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇದೊಂದು ದಯವಿಟ್ಟು ಆದಷ್ಟು ಹೆಲ್ಪ್ ಮಾಡಿ. ರಂಗ ಕೈಲೂ ಆಗ್ತಾಯಿಲ್ಲ, ಇಲ್ಲಿ ಹೋಗೋದು ಬರೋದು ಮಾಡ್ತಾಯಿದ್ದೀನಿ, ಪಾಪ ಅವರ ಅಪ್ಪ ಅಮ್ಮನ ಕೈಲಂತೂ ಆಗೋದಿಲ್ಲ. ಎಲ್ಲ ಸಿಟಿಗೆಲ್ಲ ಮಾರ್ಕೆಟಿಂಗೆಲ್ಲ ತಗೊಂಡೋಗ್ಬೇಕಾಗುತ್ತೆ. ಸ್ವಲ್ಪ ಇವಾಗ ರೇಟ್ ಇದೆಯಾ ಇಲ್ವಾ, ಯಾವಾಗ ರೇಟ್ ಆಗುತ್ತೆ, ನೀವೇನಾದ್ರು ಈರುಳ್ಳಿ ಬೆಳೆದಿರೋರಾಗಿದ್ದರೆ ದಯವಿಟ್ಟು ಇದೊಂದು ಇನ್ಫಾರ್ಮೇಷನ್ ಕೊಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಕೇಳೋದಿಲ್ಲ. ಮತ್ತು ಈರುಳ್ಳಿನ ಮನೆ ಹತ್ರಕ್ಕೆ ಬಂದು ತಗೊಂಡೋಗ್ತಾರೆ. ಗೆಡ್ಡೆ ಮಾತ್ರ ತುಂಬ ಚೆನ್ನಾಗಿದೆ, ದಪ್ಪ ದಪ್ಪದಾಗಿ ದೊಡ್ಡ ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ಇವರು ನಮ್ಮ ಮಾವ ಫ್ರೆಂಡ್ಸ್ ನೋಡಿ ತೋರಿಸ್ತಾ ಇದ್ದೀವಿ. ಇದೊಂದು ನಮಗೆ ಹೆಲ್ಪ್ಫುಲ್ ಮಾಡಿ ಫ್ರೆಂಡ್ಸ್. ಅವರೇ ಮನೆ ಹತ್ರ ಬಂದು ಒಂದೊಳ್ಳೆ ರೇಟಿಗೆ ಹೋಗಂಗೆ ಒಬ್ಬರು ನಂಬರ್ ಕಾಂಟ್ಯಾಕ್ಟ್ ನಂಬರನ್ನು ಕೊಡಿ. ಅವ್ರಿಗೂ ಮೋಸ ಆಗ್ಬಾರ್ದು, ನಮಗೂ ಮೋಸ ಆಗ್ಬಾರ್ದು, ಎಲ್ರಿಗೂ ಒಳ್ಳೇದಾಗಬೇಕು. ಹಾಗಾಗಿ ಈರುಳ್ಳಿ ಪೈರು ಈ ರೀತಿಯಾಗಿ ಬಂದಿದೆ ನೋಡಿ. ಒಂದೊಳ್ಳೆ ರೇಟಿಗೆ ಹೋದರೆ ಸ್ವಲ್ಪ ಹಾಕಿದ್ಕೂ ಸಹಿತ ಒಂದೊಳ್ಳೆ ಬೆಲೆ ಬಂದಂಗೆ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ತುಂಬ ಇದಕ್ಕೆ ಕಷ್ಟಪಟ್ಟಿದ್ದೀವಿ. ರಂಗ ಹೋಗ್ತಾ ಬರ್ತಾ ನೀವೇ ವಿಡಿಯೋದಲ್ಲಿ ನೋಡಿದ್ದೀರಲ್ವ, ಹೋಗ್ತಾ ಬರ್ತಾ ಮಾಡ್ತಾ ಇರ್ತಾನೆ. ಇದೊಂದು ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Bye bye, take care.